ನಮಸ್ಕಾರ, ರಿಯಲ್ ಸ್ಟಾರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಇವತ್ತು ರಿಯಲ್ ಸ್ಟಾರ್ ಕಾರ್ಯಕ್ರಮದಲ್ಲಿ ನಿಮಗೆ ಪರಿಚಯ ಮಾಡಿಕೊಡ್ತಿರುವಂತಹ ಈ ವ್ಯಕ್ತಿ ತಂದೆ ಮತ್ತು ತಂದೆಯ ಬದುಕೆ ಪ್ರೇರಣೆ ಅಂತ ಹೇಳ್ತಾರೆ. ಮಾತ್ರವಲ್ಲ, ಕೃಷಿಯಲ್ಲೇ ಬದುಕನ್ನ ಕಟ್ಟಿಕೊಂಡು ಕೃಷಿಕರಿಗಾಗಿ ಜನಸೇವೆಯನ್ನ ಮಾಡ್ತಾ ಇದ್ದಾರೆ. ರಾಜಕಾರಣದಲ್ಲೂ ಸಕ್ರಿಯವಾಗಿರುವಂತಹ ಎಸ್ ಎಲ್ ವೆಂಕಟೇಶ್ ಬಾಬು ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ಎಸ್ ಎಲ್ ವೆಂಕಟೇಶ್ ಇವರು ಕರ್ನಾಟಕ ರಾಜ್ಯ ತೆಂಗಿನ ನಾರಿನ ಸಹಕಾರ ಮಂಡಳಿ ಅಧ್ಯಕ್ಷರು. ದೊಡ್ಡಬಳ್ಳಾಪುರದ ಗಂಟಿಗಾನ ಹಳ್ಳಿಯವರಾದ ಇವರು ತಂದೆಯಂತೆ ಕೃಷಿ ಬದುಕನ್ನ ಅರಸಿದ ರೈತ. ಭಾರತ ಸೇವಾದಳದಲ್ಲೂ ಸಕ್ರಿಯವಾಗಿ ಕೆಲಸ ಮಾಡಿದ್ದಾರೆ. ಎಂಪಿಸಿಎಸ್ ಹಾಲು ಒಕ್ಕೂಟ, ಸಹಕಾರ ಭಾರತಿ, ಜಿಕೆವಿಕೆ ಜೈವಿಕ ಇಂಧನ ಸೊಸೈಟಿ, ಎಸ್ಡಿಎಂಸಿ, ವಿಎಸ್ಎಸ್ಎನ್, ಪಿಎಲ್ಡಿ, ಬಿಡಿಸಿಸಿ ಬ್ಯಾಂಕ್ಗಳಲ್ಲೂ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರಿಗೆ Zee Kannada News Real Stars Award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ನಮ್ ಜೊತೆಗೆ ಎಸ್ ಎಲ್ ವೆಂಕಟೇಶ್ ಬಾಬು ಅವರಿದ್ದಾರೆ. ರಿಯಲ್ ಸ್ಟಾರ್ಸ್ ಅವಾರ್ಡ್ಸ್ಗೆ ಭಾಜನರಾಗಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಅವರಿಗೆ ಎಷ್ಟು ಖುಷಿ ಇದೆ, ಹೇಗೆ ಅನಿಸ್ತಾ ಇದೆ ಈ ಪ್ರಶಸ್ತಿ ತೆಗೆದುಕೊಂಡು ಆದ ನಂತರ? ಬನ್ನಿ ಕೇಳೋಣ. ರಿಯಲ್ ಸ್ಟಾರ್ಸ್ ಅನ್ನುವಂಥ ಅವಾರ್ಡ್ ಅನ್ನು ಪಡೆದುಕೊಂಡಿದ್ದೀರಿ, ನಿಮ್ಮ ಸಮಾಜ ಸೇವೆಯನ್ನು ಗುರುತಿಸಿ ಬೇರೆ ಬೇರೆ ಇಲಾಖೆಗಳಲ್ಲಿ ಕೆಲಸ ಮಾಡಿದಿರಿ. ಒಟ್ಟಿನಲ್ಲಿ ಈ ಅವಾರ್ಡ್ ತಗೊಂಡಾದ ನಂತರ ನಿಮ್ಗೆ ಏನ್ ಖುಷಿ ಆಗ್ತದೆ?
ಇಲ್ಲ, ಖಂಡಿತ ನನಗೆ ತುಂಬ ಸಂತೋಷ ಆಗ್ತಾಯಿದೆ. ನಾವು ಸಾಕಷ್ಟು ಸಹಕಾರ ಸಂಘಗಳಲ್ಲಿ ಸರ್ವಿಸ್ ಮಾಡಿದ್ದೀವಿ, ಸೇವೆ ಮಾಡಿದ್ದೀವಿ, ಅಧ್ಯಕ್ಷರಾಗಿ, ನಿರ್ದೇಶಕಗಳಾಗಿ. ನಾವು ಎಲ್ಲ ಕಡೆನೂ, ನಾನೀಗ ಸ್ಟೇಟ್ ಕಾಯರ್ ಬೋರ್ಡ್ ಅಧ್ಯಕ್ಷನಾಗಿ ಸಹ ಎಲ್ಲ ಕಡೆನೂ ಓಡಾಡಿದ್ದೀನಿ. ಎಲ್ಲ ವೇದಿಕೆಗಳಲ್ಲಿ ಹಾರ ಕೊಡ್ಬೋದು, ಸನ್ಮಾನ ಮಾಡ್ಬೋದು, ನಾವು ಸರ್ವಿಸ್ ಮಾಡ್ಬೋದು, ಎಲ್ಲ ಮಾಡ್ಬೋದು. ಆದರೆ ಇಂಥ ಜೀ ಕ ಕನ್ನಡದಲ್ಲಿ ನಮ್ಮನ್ನು ಕರೆದು ನನ್ನ ಇದರಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಿ ನನಗೆ ರಿಯಲ್ ಸ್ಟಾರ್ ಅಂತೇಳಿ ಕೋಆಪರೇಟಿವಲ್ಲಿ ನಾನು ಸರ್ವಿಸ್ ಮಾಡಿರೋದಕ್ಕೆ ಕೊಟ್ಟಿರೋದಕ್ಕೆ ನಾನು ತುಂಬ ಧನ್ಯವಾದಗಳನ್ನು ನಾನು ತಿಳಿಸ್ತೇನೆ.
ಸರ್, ನಮಗೂ ಕೂಡ ಹೆಮ್ಮೆ ಇದೆ ಸರ್. ಈಗ ರಿಯಲ್ ಸ್ಟಾರ್ ಅನ್ನೋ ಹೆಸರು ತಕ್ಕಂತೆ ಯುವಕರಿಗೆ ಮಾರ್ಗದರ್ಶಕರಾಗಿದ್ದೀರಿ, ಸಮಾಜ ಸೇವೆಯಾಗಿ ಕೆಲಸ ಮಾಡ್ತಾ ಇದ್ರಿ. ಸೊ ಈಗ ಪ್ರಶಸ್ತಿ ಬಂದಾದ ನಂತರ ಮತ್ತೆ ಜವಾಬ್ದಾರಿಗಳಂತೂ ಜಾಸ್ತಿ ಆಗತ್ತೆ. ನೆಕ್ಸ್ಟ್ ಟಾರ್ಗೆಟ್ ಏನು?
ಇಲ್ಲ, ಖಂಡಿತ ನಾವು ಸಹಕಾರ ಸಂಘದಲ್ಲಿ ಸಾಕಷ್ಟು ಸೇವೆಗಳನ್ನು ಮಾಡ್ಕೊಂಬಂದಿದ್ದೀವಿ. ಈ ನಾನು ಇಲ್ಲಿ ನೋಡಿದೆ, ಇಲ್ಲಿ ಸಾಕಷ್ಟು ಒಳ್ಳೆ ಧುರೀಣರಿಗೆ ನೀವು ಕೊಟ್ಟಿದ್ದೀರಿ. ನಮ್ಮ ಜವಾಬ್ದಾರಿಯೂ ಸಹ ಇನ್ನೂ ಹೆಚ್ಚಿಗೆ ಮುಂದಿನಲ್ಲಿ ನಾವು ಬೆಳಿಬೇಕು ಅನ್ನೋ ಉದ್ದೇಶದಲ್ಲಿ ನಮಗೆ ಆಸಕ್ತಿ ಜಾಸ್ತಿ ಆಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ.
ನಿಮ್ಮ ಪ್ರಕಾರ ಸ್ಟಾರ್ ಅಂತಂದ್ರೆ ಏನು?
ಸ್ಟಾರ್ ಅಂದರೆ ಈಗ ಇವತ್ತು ನೋಡಿದೆ ನಾನು, ಇವತ್ತು ಸಹಕಾರ ಸಂಘದಲ್ಲಿ ಸಾಕಷ್ಟು ಹಾಲಿನ ಡೈರಿಯಲ್ಲಿ ಇಪ್ಪತ್ತು ವರ್ಷ ಆಗಿರ್ಬೋದು, ವಿ ಎಸ್ ಎಸ್ ಎನ್ ಬ್ಯಾಂಕಲ್ಲಿ ಹದಿನೈದು ವರ್ಷ ಆಗಿರ್ಬೋದು, ದೊಡ್ಡಬಳ್ಳಾಪುರ ಪಿ ಎಲ್ ಡಿ ಬ್ಯಾಂಕಲ್ಲಿ ಐದು ವರ್ಷ ಆಗಿರ್ಬೋದು, ತಾಲೂಕು ಸೊಸೈಟಿಯಲ್ಲಿ ಐದು ವರ್ಷ ಆಗಿರ್ಬೋದು, ಚಾಮರಾಜಪೇಟೆ ಬೆಂಗಳೂರು ಡಿ ಸಿ ಸಿ ಬ್ಯಾಂಕಲ್ಲಿ ಐದು ವರ್ಷ ಆಗಿರ್ಬೋದು, ಜಿ ಕೆ ವಿ ಕೆಲೆ ಇಂಧನ ಅದರಲ್ಲಿ ಅಧ್ಯಕ್ಷರಾಗಿದ್ದೀನಿ. ಈಗ ನಾನು ಸ್ಟೇಟ್ ಕಾಯರ್ ಬೋರ್ಡು ಅಧ್ಯಕ್ಷನಾಗಿದ್ದೀನಿ. ಈ ರಂಗದಲ್ಲಿ ನೋಡಿದಾಗ ನೀವು ಗುರುತಿಸಿ ಸಾಕಷ್ಟು ಜನ ಇದ್ದಾರೆ, ಗುರುತಿಸಿ ಕೊಟ್ಟಿದ್ದೀರ ಕೊಟ್ಟಿದ್ದೀರಿ. ಇನ್ನು ನಾನು ಇದನ್ನು ಹೆಚ್ಚಿಗೆ ನಾನು ಬೆಳೀಲಿಕ್ಕೆ ನನಗೊಂದು ಸ್ಫೂರ್ತಿದಾಯಕ, ಮತ್ತು ನೀವೊಂದು ಅವಾರ್ಡ್ ಕೊಟ್ಟಿರೋದ್ರಿಂದ ನನಗೊಂದು ಹೆಮ್ಮೆ ಅಂತ ಹೇಳಲಿಕ್ಕೆ ಬಯಸ್ತೀನಿ ನಾನು.
ನಿಮ್ಮ ಪ್ರಕಾರ ಸಾಧನೆ ಅಂತಂದ್ರೆ ಏನು?
ಸಾಧನೆ ಅಂತಂದರೆ ಈಗ ನಾವೇನಾದರೂ ಈ ಸಹಕಾರ ಸಂಘದಲ್ಲಿ ಒಂದಲ್ಲ, ನಾವು ಈ ಹತ್ತು ಹದಿನೈದರಲ್ಲಿ ಬಂದಿದ್ದೀವಿ, ಅದನ್ನು ನೀವು ಗುರುತಿಸ್ಕೊ ಕೊಟ್ಟಿದ್ದೀರಿ ನನಗೆ, ಅದು ನನ್ನ ಸಾಧನೆ ಅಂತೇಳಿ ನನಗೆ ನನಗೆ ತುಂಬ ಹೆಮ್ಮೆ ಇದೆ ಅಂತೇಳಿ ಒಪ್ಕೊತಾ ಇದ್ದೀನಿ. ಯಾಕೆಂದರೆ ಇವತ್ತು ಸಾಕಷ್ಟು ಜನ ನನ್ನವರು ಸ ನನಗೆ ನಂತರ ಸಾಧನೆ ಮಾಡಿದವರು ಇದ್ದಾರೆ. ನೀವು ಜಿ ಟಿ ಅವ್ರು ಗುರುತಿಸಿ ಏನು ಒಂದು ಸಾಕಷ್ಟು ಜನ ಗುರುತಿಸಿ ಅದರಲ್ಲಿ ನಾನು ಸೆಲೆಕ್ಟ್ ಮಾಡಿದ್ದೀರಲ್ಲ, ಅದು ನಾನು ನನಗೆ ಹೆಮ್ಮೆ, ತುಂಬ ಹೆಮ್ಮೆ ಇದೆ ಅಂತ ನಾನು ಹೇಳ್ತಾ ಇದ್ದೇನೆ.
Thank you very much sir. ನಿಮ್ಮ ಸಮಾಜ ಸೇವೆ ಹಾಗೆ ಮುಂದುವರಿಯಲಿ ಸರ್.
Thank you
sir. ಇವತ್ತು ರಾಜಕಾರಣದಲ್ಲೂ ಸಕ್ರಿಯವಾಗಿದ್ದುಕೊಂಡು ಕೃಷಿಯಲ್ಲಿ ನಿಮ್ಮ ಬದುಕನ್ನ ಕಟ್ಟಿಕೊಂಡು ರೈತರಿಗಾಗಿ ಜನಸೇವೆಯಲ್ಲಿ ನಿರತರಾಗಿದ್ದೀರಿ. ನಿಮಗೇನು ಪ್ರೇರಣೆ ಆಯಿತು ಅಂತ?
ನಿಜ, ಇದೊಂದು ಒಳ್ಳೆಯ ಸಲಹೆ ನೀವು ಕೇಳ್ತಾ ಇರೋದು. ಬಹುಶಃ ಇದು ನನ್ನ ಪ್ರೇರಣೆ ಅಂತಂದರೆ ನಮ್ಮ ತಂದೆಯವರೇ ಮೂಲತಃ ಪ್ರೇರಣೆ. ಕಾರಣ ಏನು ಅಂದರೆ, ನಮ್ಮ ತಂದೆಯವರು ತುಂಬ ಕೃಷಿಕರು, ಬಡತನದಿಂದ ಮೇಲಕ್ಕೆ ಬಂದವರು, ತುಂಬ ಕಷ್ಟಪಟ್ಟಿದ್ದಾರೆ. ಕಷ್ಟಪಟ್ಟು ಒಂದು ಹಂತಕ್ಕೆ ಬಂದು ನಮ್ಮನ್ನು ಒಂದು ದಾರಿ ಅಂದರೆ ಯಾವ ರೀತಿ ಜೀವನದಲ್ಲಿ ನೀವು ಮುಂದೆ ಹೋಗಬೇಕು ಅಂತೇಳಿ, ಅದು ಬಡತನ ನಮ್ಮನ್ನು ತಿಂದ ಅವ್ರು ಯಾವ ರೀತಿ ಕೃಷಿ ಮಾಡ್ಕೊಂಡು ಬಂದರೋ ಆ ಆ ಅದನ್ನು ಅವ್ರ ಕಷ್ಟನ ನಮ್ಮ ಮಕ್ಕಳಿಗೆ ಅರಿಬೇಕು ಅಂತೇಳಿ ನಮ್ಮನ್ನು ಒಂದು ಕಷ್ಟದಲ್ಲಿ ನಾನು ವಿದ್ಯಾಭ್ಯಾಸ ಮುಗಿದ ಮೇಲೆ ವ್ಯವಸಾಯ ಮಾಡಿ ನೀನು ಕೃಷಿಕನಾಗಬೇಕು ಅಂತೇಳಿ ಕೃಷಿಗೆ ಕರ್ಕೊಂಬಂದು ನನ್ನ ಒಂದು ಹಂತದಲ್ಲಿ ನೀನು ಮುಂದೆ ಮೇಲಕ್ಕೆ ಬೆಳಿಬೇಕು ಅಂತೇಳಿ ಅವನು ಪ್ರತಿಯೊಂದು ಹಂತ ಹಂತವಾಗಿ ನಮ್ಮನ್ನು ತಂದೆಯವರು ನನಗೆ ದಾರಿ ತೋರಿಸ್ಕೊಟ್ಟು ಅದೊಂದು ದಾರಿ ಬುನಾದಿ ಹಾಕ್ಕೊಟ್ಟು ನನಗೆ ನಮ್ಮ ತಂದೆಯವರು ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದೀನಿ.
ಖಂಡಿತ. ಈಗ ಕೃಷಿಕರ ಬದುಕು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಸರ್, ನಾನಂತೂ ಈ ಭೂಮಿಲಿ ಬಿದ್ದು ಒದ್ದು ಸಾಕಾಗ್ಬಿಟ್ಟಿದೆ, ನನ್ನ ಮಗ ದೊಡ್ಡ ದೊಡ್ಡ ಆಫೀಸರ್ ಆಗಿ ನಾಲ್ಕು ಜನಕ್ಕೆ ಸೇವೆ ಮಾಡಲಿ, ಈ ಥರದೊಂದು ಮನೋಭಾವ ಇರುತ್ತೆ. ಬಟ್ ನಿಮ್ಮ ತಂದೆಯವರು ನನ್ನ ಮಗ ಕೃಷಿಕ ಆಗಲಿ ಅನ್ನುವಂತಹ ಮಹದಾಸೆಯನ್ನು ಇಟ್ಕೊಂಡಿದ್ರು ಅನ್ನೋದಾದ್ರೆ ನಿಮ್ಗೆ ಅನ್ನಿಸ್ಲಿಲ್ವಾ ನೀವು ಓದೋ ಸಂದರ್ಭದಲ್ಲಿ, ಇಲ್ಲ ನಾನು ಈ ಫೀಲ್ಡನ್ನು ಬಿಟ್ಬಿಟ್ಟು ಬೇರೆ ಎಲ್ಲಾದರೂ ಹೋಗಬೇಕು, ಯಾಕೆ ಕೃಷಿನೇ ಆಯ್ಕೆ ಮಾಡ್ಕೋತೀರಿ, ಭೂತಾಯಿ ಸೇವೆಯನ್ನ ಯಾಕೆ ಮಾಡಬೇಕು ಅಂತ ಅನ್ನಿಸ್ತು ನಿಮಗೆ ಅಂತ?
ಅಲ್ಲ, ಖಂಡಿತ ನೀವು ಹೇಳಿದ್ದು ಒಳ್ಳೇದೇ. ಬಟ್ ಏನು ಅಂದರೆ ನಮ್ಮ ತಂದೆಯವರಿಗೆ ನಾವು ಇಬ್ಬರು ಮಕ್ಕಳು. ನನ್ನ ಮಗ ಒಬ್ಬ ಕೃಷಿ ಮಾಡಬೇಕು, ರಾಜಕಾರಣದಲ್ಲಿ ಬರಬೇಕು ಅನ್ನೋದು ನಮ್ಮ ತಂದೆಗೆ ಅದು ಮನದಾಳದ ಆಸೆ ಇತ್ತು. ನಾ ಇನ್ನೊಬ್ಬ ಮಗ ನಾ ಚೆನ್ನಾಗಿ ಅವನು ಓದಿ ಅವನು ಒಳ್ಳೆ ಡಾಕ್ಟರ್ ಆಗಬೇಕು, ಇಲ್ಲ ಒಂದು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಆಗಬೇಕು ಅನ್ನೋದು ನಮ್ಮ ತಂದೆ ಆಸೆ ಇತ್ತು. ಯಾಕೆಂದ್ರೆ ನಮ್ಮ ತಂದೆಯವರು ಏನು ಕಷ್ಟಪಟ್ಟಿದ್ದಾರೆ ಅಂದರೆ ರಾತ್ರಿ ಹಗಲು ಅನ್ನೋದೇ ಏನು ಒಂದು ಹಿಂದೆ ಏನು ಅದೇನು ಬ ತೋಟದಲ್ಲಿ ಅರುಗು, ರಾತ್ರಿ ಹಗಲು ಅರುಗು ಅರುಗಾಗೋದು ಅಂತ ಕ ಕರೀತಾರೆ ಹಳ್ಳಿಯಲ್ಲಿ. ಅದು ಎರಡು ರೂಪಾಯಿಗೆ ಅಗಿತಿದ್ರು. ಆಗ ಆಗ ರಾತ್ರಿ ಹಗಲು ಎರಡು ರೂಪಾಯಿ ಕೆಲಸ ಮಾಡ್ತಿದ್ರು. ತುಂಬ ಕಷ್ಟದಲ್ಲಿ ಬಂದವರು. ಮತ್ತೆ ಒಂದು ಬಾವಿ ಕಟ್ಟಬೇಕಾದ್ರೆ ಒಂದು ಎತ್ತಿನ ಗಾಡಿ ಕಟ್ಕೊಂಡು ಹೋಗಿ ರಾತ್ರೆಲ್ಲ ತಗೊಂಬಂದು ಬೆಳಗ್ಗೆ ಮತ್ತೆ ಒಂದು ಕೋರ್ಸ್ ಹಾಕಿ ಅದನ್ನೆಲ್ಲ ಬಾ ಬಾವಿ ಕಟ್ಟಿ ಕೃಷಿ ಅಂದರೆ ತುಂಬ ಕಷ್ಟಪಟ್ಟು ಕೃಷಿ ಮಾಡಿ ಬಡತನ ಇತ್ತು ಆಗ. ಆ ಬಡತನದಲ್ಲಿ ನಮ್ಮ ತಂದೆ ಮೇಲಕ್ಕೆ ಬಂದು ಒಂದು ಹಂತಕ್ಕೆ ಬಂದು ಅದು ಕೃಷಿಯಲ್ಲಿ ಜಮೀನೆಲ್ಲ ತೆಗೆದು ಈ ಒಂದು ಹಂತಕ್ಕೆ ಬಂದಾಗ ಮಕ್ಕಳು ನಮ್ಮ ಮಕ್ಕಳು ನಮ್ಮ ಕಷ್ಟನ ಬೀಳಬಾರ್ದು, ನಮ್ಮ ಥರ ನನಗಿಂತ ಹೆಚ್ಚಿನಾಗಿ ಬೆಳಿಬೇಕು ಅನ್ನೋದೊಂದು ಆಶೀರ್ವಾದದಲ್ಲಿ ನಮಗೆ ಇವತ್ತು ನಮ್ಗೆ ಫಲ ಸಿಕ್ಕಿದೆ ಅಂತ ನಾನು ಹೇಳ್ತೀನಿ.
ಖಂಡಿತ ಸರ್. ಸರ್, ಮೂಲತಃ ಊರು ನಿಮ್ಮದು ದೊಡ್ಡಬಳ್ಳಾಪುರ ಅಂತ ಅನ್ಕೊಳ್ತೀನಿ. ವಿದ್ಯಾಭ್ಯಾಸ ಎಲ್ಲ ಎಲ್ಲಾಯ್ತು ಅಂತ?
ಮೇಡಮ್, ನಮ್ಮದು ದೊಡ್ಡಬಳ್ಳಾಪುರ ತಾಲೂಕು ತೂಬಿಗೆರೆ ಹೋಬಳಿ ಗಂಟಿಗಾನಹಳ್ಳಿ ಗ್ರಾಮ ನಮ್ಮೂರು. ನಾವು ನಮ್ಮ ತಂದೆಯವರು ಅಲ್ಲೇ ವ್ಯವಸಾಯ ಎಲ್ಲ ಮಾಡ್ಕೊಂಡಿದ್ದು. ನಾವು ಅದೇ ಗ್ರಾಮದಲ್ಲಿ ಇದ್ದುಕೊಂಡು ಅದೇ ಗ್ರಾಮದಲ್ಲಿ ಒಂದನೇ ತರಗತಿಯಿಂದ ಆರನೇ ತರಗತಿ ತನಕನೂ ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಗೌರ್ಮೆಂಟ್ ಶಾಲೆಯಲ್ಲಿ ನಾವು ಓದ್ದೋರು. ತದನಂತರ ಆರನೇ ತಾರೀಕು ಆರನೇ ಕ್ಲಾಸ್ಗೆ ಇಂದ ಮತ್ತೆ ಸೆಕೆಂಡ್ ಪಿ ಯು ಸಿ ತನಕ, tenth first year P U C, second P U C Muddenahalli Sai Vidyaniketan ಅಂತೇಳಿ ನಮ್ಮ ಸಾಯಿಬಾಬಾ ಇನ್ಸ್ಟಿಟ್ಯೂಟಲ್ಲಿ ಮಂದಿರದಲ್ಲಿ ನಾವು ಓದ್ದೋರು. ಇವತ್ತು ಅಲ್ಲಿ ಸೆಕೆಂಡ್ ಪಿ ಯು ಸಿ ತನಕ ಓದಿ ತದನಂತರ ಡಿಗ್ರಿಗೆ ಶೇಷಾದ್ರಿಪುರಂ ಕಾಲೇಜ್ಗೆ first year B com, second year, third year ಮೂರು ವರ್ಷನೂ ಅಲ್ಲಿ ಓದಿದ್ವಿ. ತದನಂತರ ಒಂದು ವರ್ಷ ಎ ಸಿ ಎಸ್ ಅಂತೇಳಿ Associate Company Secretaries of India ಅಂತೇಳಿ ಡೆಲ್ಲಿ ಕೋರ್ಸ್ ಇತ್ತದು. ಒಂದು ವರ್ಷ ಇಲ್ಲೇ ಮತ್ ಎಲ್ಲ ಓದ್ಕೊಂಡು ನಾವು ತದನಂತರ ವ್ಯವಸಾಯಕ್ಕೆ ನಮ್ಮಪ್ಪ ನಾನಿಲ್ಲ, ನಾನು ಕೆಲ್ಸಕ್ಕೆ ಹೋಗ್ಬೇಕು ಅಂತ ನಾನು ತುಂಬ ತಂದೆಯವರಿಗೆ ಇದು ಮಾಡಿದೆ. ಇಲ್ಲ ನಾನು ಒಂದು ಸಬ್ ಇನ್ಸ್ಪೆಕ್ಟರ್ ಆಗಬೇಕು, ಇಲ್ಲ ನಾನು ಕೆಲ್ಸಕ್ಕೆ ಹೋಗಬೇಕು ಅಂದಾಗ, ಇಲ್ಲ ನೀನು ವ್ಯವಸಾಯ ಮಾಡಬೇಕು, ನೀನು ನನ್ನ ನಾವು ರೈತರ ಮಕ್ಕಳು, ನೀನು ಇಲ್ಲ ವ್ಯವಸಾಯದಲ್ಲೇ ನೀನು ಮುಂದುವರಿಬೇಕು ಅಂತೇಳಿ ನಮ್ಮ ತಂದೆಯವರು ತುಂಬ ಹಠ ಮಾಡಿ ಕೆಲಸದಿಂದ ನೀನು ಎಷ್ಟು ಕೊಟ್ಟು ಕೊಡ್ಬೋದು, ಐದು ಸಾವಿರ ಕೊಡ್ಬೋದಾ, ಹತ್ತು ಸಾವಿರ ಕೊಡ್ಬೋದಾ ಅಂತೇಳಿ ನಮ್ಮ ತಂದೆಯವರು ಅವರು ಆಸೆ ಅಂತೆ ನಾನು ವ್ಯವಸಾಯಕ್ಕೆ ಹೋಗಿದೆ ಮೇಡಮ್.
ಆವತ್ತು ಹಂಗಾದ್ರೆ ನೀನು ಕೃಷಿಕ ಜೀವನವನ್ನೇ ನಡೆಸು, ಆ ಕೃಷಿ ಬದುಕನ್ನ ಅನುಭವಿಸು ಅಂತ ಕೊಟ್ಟಂತಹ ಸಲಹೆ ನಿಮಗೆ ಖುಷಿ ಕೊಟ್ಟಿದ್ಯಾ ಇವತ್ತು?
ಖಂಡಿತ ಮೇಡಮ್. ನಾನು ಈಗ ನಮ್ಮ ತಂದೆಯವ್ರ ಮಾರ್ಗದರ್ಶನದಲ್ಲಿ ನಾನು ಆಗ ವ್ಯವಸಾಯಕ್ಕೆ ಹೋದೆ. ತುಂಬ ನಾನು ಹೋಗ್ಬೇಕಾದಾಗ, ನಾನು ವ್ಯವಸಾಯಕ್ಕೆ ಹೋದಾಗ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ವ್ಯವಸಾಯಕ್ಕೆ ಹೋದಾಗ ಕೂಲಿ ಅವತ್ತು ಬಹುಶಃ ಐದು ರೂಪಾಯಿ ಇತ್ತು ಕೂಲಿ. ನಾನು ವ್ಯವಸಾಯಕ್ಕೆ ಹೋದಾಗ ಯಾರು ಕೂಲಿ ಮಾಡೋ ಅಂಥವ್ರಿಗೆ ಐದು ರೂಪಾಯಿ ಇತ್ತು.
ಆ ವ್ಯವಸಾಯಕ್ಕೆ ಹೋದಾಗ ಕೂಲಿ ಜನ ಅದನ್ನೇ ನಂಬ್ಕೊಂಡು ವ್ಯವಸಾಯಕ್ಕೋಸ್ಕರ ಅವತ್ತು ದುಡಿಮೆ ಮಾಡ್ತಿದ್ರು. ಏನು ಕೂಲಿ ಜನ, ನಾವು ವ್ಯವಸಾಯನೇ ನಂಬ್ಕೊಂಡು ಅದನ್ನೇ ನಾವು ಜೀವನ ಮಾಡ್ತಿದ್ವಿ.
ಹ್ಮ್
ಆಗ ಬೋರ್ವೆಲ್ಗಳೆಲ್ಲ ಕಮ್ಮಿ ಇತ್ತು.
ಹ್ಮ್
ಆಗೆಲ್ಲ ಬೋರ್ ಬಾವಿಗಳಲ್ಲಿ ನೀರು ಬರೋದು.
ಹ್ಮ್
ಆ ಬಾವಿಯಲ್ಲಿ ತೆಗೆದು ನಾವು ನಮ್ಮ ತಂದೆಯವರು ಜೋಳ ಬೆಳೀತಿದ್ರು, ಈರುಳ್ಳಿ ಹಾಕ್ತಿದ್ರು, ಆಲೂಗಡ್ಡೆ ಬೆಳೀತಿದ್ವಿ, ಮತ್ತು ಗದ್ದೆ ಮಾಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಆಗಿನ ವ್ಯವಸಾಯ ಆ ಮೇಲಿನ ಬ ಬಾವಿಯಲ್ಲಿ ನೀರು ತೆಗೆದು ವ್ಯವಸಾಯ ಮಾಡ್ತಿದ್ವಿ.
ಹ್ಮ್ ಶ್ರಮ ಶ್ರಮ ಜಾಸ್ತಿ, ಹ್ಮ್
ತುಂಬ ಶ್ರಮ ಇತ್ತು, ಶ್ರಮ ಶ್ರಮನೂ ಇತ್ತು, ಫಲನೂ ಇತ್ತು.
ಹ್ಮ್
ಒಂದು ವ್ಯವಸಾಯ ರೈತರಿಗೆ ಅದೊಂದು ಆನಂದನೂ ಇತ್ತು.
ಹೌದು.
ಬಟ್ ಅದೇ ರೀತಿಯಲ್ಲಿ ಆಗ ನಮಗೆ ಕರೆಂಟಿನ ವ್ಯವಸ್ಥೆಗಳು ಸರಿಯಾಗಿ ಇರ್ತಿರ್ಲಿಲ್ಲ.
ಹ್ಮ್
ಏನು ಒಂದು ಟಿ ಸಿ ಹಾಕಿದರೆ ಬಹುಶಃ ಒಬ್ಬ ರೈತನ ಒಂದು ಇಪ್ಪತ್ತು ಬೋರಿದೆ ಅಂತಂದರೆ ಒಂದು ಟಿ ಸಿಯಿಂದ ಇಪ್ಪತ್ತು ರೈತನಿಗೂ ಹೋಗ್ತಿತ್ತು.
ಹ್ಮ್
ಆಗ ನಾವೇನು ಮಾಡ್ತಿದ್ವಿ, ಆ ಬೋರಲ್ಲಿ ತೆಗೆದು ಒಂದು ಕುಂಟೆ ಮಾಡಿ ಅದನ್ನು ಆ ಕುಂಟೆಯಿಂದ ರಾತ್ರಿ ಏನೋ ಒಂದು ಟೂ ಅವರ್ಸೋ ತ್ರೀ ಅವರ್ಸೋ ಕೊಟ್ಟಿರ್ತಾರೆ ರೈತರಿಗೆ.
ಹ್ಮ್
ಆ ಕರೆಂಟು ಫೇಸಲ್ಲಿ ನೀರು ತುಂಬಿಸಿದ್ರೆ ಅದರಲ್ಲಿ ನಾವೇನು ಮಾಡ್ತಿದ್ವಿ,
ಹ್ಮ್ ಹ್ಮ್
ನಾವು ಆಗಿನ ಕಾಲದಲ್ಲಿ ಏನು ಅಂತಂದರೆ, ನಾನು ಚಿಕ್ಕ ಹುಡುಗ, ನಂಗೆ ನೈಂಟಿ ಸೆವೆನಲ್ಲಿ ವ್ಯವಸಾಯ ಮಾಡಬೇಕಾದ್ರೆ ಲ್ಯಾಟಿನ್ ಇಟ್ಕೊಂಡು ನೈಟೆಲ್ಲ ನೀರು ಕಟ್ತಿದ್ವಿ.
ಹ್ಮ್ ನೋಡಿ,
ಆ ಪರಿಸ್ಥಿತಿ ಆ ಆ ಟೈಮಲ್ಲಿತ್ತು.
ಈ ಈ ಕೃಷಿಕ ಜೀವನದ ನಡುವೆ ರಾಜಕೀಯದ ಎಂಟ್ರಿ ಹೇಗೆ ಸರ್?
ಇಲ್ಲ, ನಿಜ ಮೇಡಮ್ ಇದೇನಾಯಿತು ಅಂದರೆ, ನಾನು ಊರಲ್ಲಿ ವ್ಯವಸಾಯ ಮಾಡ್ತಾ ಮಾಡ್ತಾ ನಮ್ಮ ಗ್ರಾಮದಲ್ಲಿ ಎಸ್ ಡಿ ಎಮ್ ಸಿ ಶಾಲೆ ಎಸ್ ಡಿ ಎಮ್ ಸಿ ಅಧ್ಯಕ್ಷ ಆದೆ.
ಹ್ಮ್ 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 ಹಾಂ ಹಾಂ
ಎಸ್ ಡಿ ಎಮ್ ಸಿ ಅಧ್ಯಕ್ಷನಾಗ್ತಿದ್ದಂಗೆ ಅದೇ ರೀತಿಯಲ್ಲಿ ನಾನು ನಮ್ಮ ಮ ಗ್ರಾಮದ dairy M P C S ಡೈರಿಗೆ
ಹ್ಮ್ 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 ಹ್ಮ್
ಪ್ರೆಸಿಡೆಂಟ್ರಾದೆ.
ಹ್ಮ್
ಅಲ್ಲಿ ಬಹುಶಃ ಇಪ್ಪತ್ತೈದು ವರ್ಷ ನಾನು ಆ ಡೈರಿಯಲ್ಲಿ ಉಳ್ಕೊಂಡೆ.
ಹ್ಮ್ ಹ್ಮ್
ಗ್ರಾಮದಲ್ಲಿ ವ್ಯವಸಾಯನೂ ಮಾಡ್ತಿದ್ದೆ, ಈ ಕಡೆ ಡೈರಿಯಲ್ಲಿ ಡೈರೆಕ್ಟ್ರಾಗಿ ಅಧ್ಯಕ್ಷರಾಗಿ ಇಪ್ಪತ್ತೈದು ವರ್ಷ
ಹ್ಮ್ ಹ್ಮ್
ಡೈರಿಯಲ್ಲಿದ್ದೆ.
ಈಗ ವ್ಯವಸಾಯ ಅಂದಾಗ ಆ ವ್ಯವಸಾಯ ಜವಾಬ್ದಾರಿ ಇರುತ್ತೆ, ಅಲ್ಲಿರುವಂಥ ಕೂಲಿ ಆಳುಗಳ ಜವಾಬ್ದಾರಿ ಎಷ್ಟಿರುತ್ತೆ.
ಹೌದು,
ಇಂತಹ ದೊಡ್ಡ ದೊಡ್ಡ ಸ್ಥಾನವನ್ನು ಅಲಂಕರಿಸಿದಾಗ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಇರುತ್ತೆ, ಸವಾಲುಗಳಿರ್ಲಿಲ್ವಾ ಆ ಸಂದರ್ಭದಲ್ಲಿ?
ಖಂಡಿತ.
ಹ್ಮ್
ಆ ಸವಾಲು ಏನಿದೆ, ಶತ್ರುತ್ವ ಏನಿದೆಯೋ ಆ ಶತ್ರುತ್ವದಿಂದನೇ ನಾವು ಈ ಹಂತಕ್ಕೆ, ಈ ಬೆಳವಣಿಗೆಗೆ ಬೆಳೆದಿರೋದು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಶತ್ರುತ್ವ ಅಂತಂದರೆ ಈ ವಿರೋಧಿಗಳು ಇಲ್ದಿದ್ದಾಗ ನಾವು ಯಾವುದ್ರಲ್ಲೂ ಬೆಳೀಲಿಕ್ಕಾಗಲ್ಲ, ವಿರೋಧಿಗಳಿದ್ದಾಗೆ ನಾವು ಬೆಳೀಲಿಕ್ಕಾಗೋದಷ್ಟೆ.
<laughs> ಹಾಂ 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 ಹಂತ ಹಂತವಾಗಿ ಈಗ ಈಗ ನೀವು ಕೃಷಿಕ ಬದುಕನ್ನ, ಕೂಲಿ ಆಳುಗಳ ಸಮಸ್ಯೆನ ಹತ್ತಿರದಿಂದ ನೋಡಿದ್ರಿಂದಾಗಿ ಇಂಥ ರೆಸ್ಪಾನ್ಸಿಬಿಲಿಟೀಸ್ ಕೊಟ್ಟಾಗ ಅವರಿಗೆ ಪೂರಕವಾಗಿ ಏನೆಲ್ಲ ಕೆಲಸಗಳನ್ನು ಮಾಡ್ಬೋದು ಅದನ್ನೆಲ್ಲ ಮಾಡ್ತಾ ಬಂದ್ರ?
ಇಲ್ಲ, ನಾವು ಇವತ್ತೂ ನಮ್ಮ ತಾತ ಇರ್ಬೋದು, ನಮ್ಮ ತಂದೆ ಇರ್ಬೋದು, ನಾನಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಈಗ ನಾ ನಾವು ಮೂಲತಃ ವ್ಯವಸಾಯದಿಂದನೇ ಬಂದಿರೋದು.
ಹ್ಮ್
ಬಹುಶಃ ನಾನು ಇವತ್ತೂ ಸಹ
ಹ್ಮ್
ಒಂದು ಹದಿನೆಂಟು ಇಪ್ಪತ್ತು ಎಕರೆ ದ್ರಾಕ್ಷಿ ಮಾಡಿದ್ದೀನಿ.
ಓ
ಅದರಲ್ಲಿ ಪ್ರತಿ ಹಂತವಾಗಿ ಐದು ಬ್ಯಾಚ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಪ್ರತಿ ಹಂತ ಅಂದರೆ ಪ್ರತಿ ತಿಂಗಳೂ ನನಗೊಂದೊಂದು ಬ್ಯಾಚ್ ದ್ರಾಕ್ಷಿ ಇರುತ್ತೆ.
ಹ್ಮ್
ಅದೇ ರೀತಿ ನಾನೊಂದು ಇಪ್ಪತ್ತೈದರಿಂದ ಮೂವತ್ತು ಎಕರೆ ರಾಗಿ ಮಾಡ್ತೀನಿ.
ಹ್ಮ್
ಆಮೇಲೆ ಒಂದು ನೂರು ಕುರಿ ಇಟ್ಟಿದ್ದೀನಿ.
ಓಕೆ, ಸಮಗ್ರ ಕೃಷಿ ಹಂಗಾದ್ರೆ.
ಹಾಂ, ಹೌದೌದು, ಈಗಲೂ ಇದೆ, ಈಗೂ ವ್ಯವಸಾಯ ಮಾಡ್ತಾಯಿದ್ದೀನಿ.
ಹಾಂ ಹಾಂ ಹಾಂ
ಮತ್ತು ಒಂದು ಹತ್ತು ಹದಿನೈದು ಹಸ ಇಟ್ಟಿದ್ದೀನಿ.
ಹ್ಮ್
ಏನಾಗಿದೆ, ನಾನು ನಮ್ಮ ತಂದೆಯವರಿದ್ದಾಗ ಏನಕ್ಕೆ ಆ ಕುರಿ, ಆ ಏನಕ್ಕೆ ಆ ಹಸು ಅಂತ ನಾನು ಖಂಡಿತ ನಮ್ಮ ತಂದೆಯವ್ರನ್ನ ತಿಳಿಸಿದ್ದೀನಿ, ಬೇಡ ಇದು ಅಂತೇಳಿ.
ಹ್ಮ್ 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 ಆ ಹಾಂ ಹಾಂ
ನಾನು ಇಷ್ಟೆಲ್ಲ ಜವಾಬ್ದಾರಿಗಳು ತಗೊಂಡಾಗ ನಮ್ಗೆ ನೆಮ್ಮದಿ ಕೊಡೋದು ಅಂತಂದರೆ ವ್ಯವಸಾಯ ಮೇಡಮ್ ಅವರೇ.
ನಿಜ ನಿಜ.
ಖಂಡಿತ
ಹಂತ ಹಂತವಾಗಿ ಜವಾಬ್ದಾರಿಗಳ ಬಗ್ಗೆ ಮಾತಾಡೋದಾದ್ರೆ, Ganti Shri Subrahmanya Lions Club director ಆಗಿ ಕೆಲಸ ನಿರ್ವಹಿಸ್ತೀರಿ, ಆ ಜವಾಬ್ದಾರಿಯನ್ನು ತಗೊಳ್ತೀರಿ, ಆ ಅನುಭವವನ್ನು ಹಂಚ್ಕೊಳ್ಬೋದಾ?
ಹೌದು ಮೇಡಮ್, ಖಂಡಿತ ಮೇಡಮ್. ಅದು ನನಗೆ ನಮ್ಮ ರಾಜಕಾರಣದ ಗುರುಗಳು ಅಪ್ಪಯ್ಯಣ್ಣವರು ಅಂತ ಇದ್ದರು.
ಹಾಂ
ಹಾಗಾಗಿ ಅವರು ಆ ಲಯನ್ಸ್ ಕ್ಲಬ್ಬು ಘಾಟಿ ಲಯನ್ಸ್ ಕ್ಲಬ್ ಮಾಡೋಣ ಅಂತೇಳಿ ಒಂದು ಹತ್ತು ಜನ ನಾವೆಲ್ಲ ಕುತ್ಕೊಂಡು ಮಾಡಿದ್ವಿ.
ಹ್ಮ್ ಹ್ಮ್
ಅದು ಮಾಡಿದಾಗ ಘಾಟಿ ಲಯನ್ಸ್ ಕ್ಲಬ್ಬಲ್ಲಿ ನಾವು ಡೈರೆಕ್ಟರ್ ಆಗಿದ್ದಾಗ ನಮ್ಮ ಸ್ನೇಹಿತರು ಕೆಲವರು ಇಬ್ಬರು ಮೂವರು ಈಗೂ ಇದ್ದಾರೆ, ಅಧ್ಯಕ್ಷರುಗಳು ಅವರೆಲ್ಲ.
ಹ್ಮ್ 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 ಹ್ಮ್
ಅವ್ರ ಜೊತೆ ಒಡನಾಟದಲ್ಲಿ ಏನೇನು ಆ ಲಯನ್ಸ್ ಕ್ಲಬ್ಬಲ್ಲಿ ಸಹಾಯ ಆಗ್ತದೆ, ಹೆಲ್ತ್ ಕ್ಯಾಂಪುಗಳಿರ್ಬೋದು, ಬೇರೆ ರೀತಿ ಸರ್ವೀಸ್ಗಳಿರ್ಬೋದು, ಸಾಕಷ್ಟು ಅದರಲ್ಲಿ ಮಾಡಿದ್ದೀವಿ ಮೇಡಮ್ನವರೇ.
ಹ್ಮ್ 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 ಈ ಭಾರತ ಸೇವಾದಳದಲ್ಲಿ ಕೆಲಸ ನಿರ್ವಹಿಸ್ತೀರಿ, ಆ ಅನುಭವಗಳು ಹೇಗಿತ್ತು ಸರ್?
ಭಾರತ ಸೇವಾ ದಳದಲ್ಲಿ ಅದಕ್ಕೆ ಒಬ್ಬರು ನಮ್ಮ ಬಿ ಸಿ ವೆಂಕಟೇಶ್ವರು ಅಂತ ಇದ್ದರು.
ಹ್ಮ್
ಅವರು ನಮಗೆ ಮೂಲತಃ ನಮ್ಮ ತಾಲೂಕಿನಲ್ಲಿ ಗುರುತಿಸಿ ಅವ್ರು ನಮ್ಮ ನಮ್ಮನ್ನೆಲ್ಲ ಕರ್ಕೊಂಡೋಗಿ ಭಾರತ ಸೇವಾ ದಳದಲ್ಲಿ ಡೈರೆಕ್ಟ್ರು ಬಹುಶಃ ಹತ್ತು ವರ್ಷ ಆಗಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಹತ್ತು ವರ್ಷದಲ್ಲಿ ಅದರಲ್ಲಿ ಒಳ್ಳೆಯ ಮಕ್ಕಳಿಗಾಗ್ಬೋದು, ಬೇರೆ ಸಮಾಜಮುಖಿ ಕೆಲಸಗಳಾಗ್ಬೋದು, ಸಾಕಷ್ಟು ಸಹಾಯ ಮಾಡಿದ್ದೀವಿ ಅದರಲ್ಲಿ.
ಹ್ಮ್ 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 ಎಸ್ ಡಿ ಎಮ್ ಸಿಲಿದ್ದಾಗ ಯಾವ ಥರ ಸವಾಲುಗಳಿತ್ತು, ಹೇಗಿತ್ತು?
ಅಲ್ಲ, ಅದು ನನಗೆ ಮೂಲತಃ ಕೃಷಿ ಖಂಡಿತ ಅದು ನನ್ನ ಮೂಲತಃ ವ್ಯವಸಾಯಕ್ಕೆ ಬಂದು ಫಸ್ಟು ನಾನು ಗೌರ್ಮೆಂಟ್ ಶಾಲೆ ಎಸ್ ಡಿ ಎಮ್ ಸಿ ಅಧ್ಯಕ್ಷನಾದೆ.
ಖುಷಿ ಕೊಟ್ಟಂತ ಕೆಲಸ. ಹಾಂ ಹಾಂ ಹ್ಮ್ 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 ಹ್ಮ್
ಅದು ಏನೋ ಒಂದು ನನಗೆ ಪ್ರೇರೇಪಣೆ.
ಹ್ಮ್
ನಾನು ಶಾಲೆಯಲ್ಲಿ ಗೌರ್ಮೆಂಟ್ ಶಾಲೆಯಲ್ಲಿ ಅಧ್ಯಕ್ಷ ಆಗ್ಬಿಟ್ಟೆ.
ಹ್ಮ್
ನಾನು ಆ ಮಕ್ಕಳಿಗೆ ಏನಾದರೂ ಒಂದು ಮಾಡಬೇಕು, ಆ ಶಾಲೆಗೆ ಏನಾದರೂ ಒಂದು ಮಾಡಬೇಕು.
ಹ್ಮ್ ಹ್ಮ್
ಇವತ್ತು ಸಹ ನಾನು ಆ ಶಾಲೆ ಹತ್ರ ಗಿಡಗಳೆಲ್ಲ ನೆಟ್ಟಿದ್ದೀನಿ.
ಓಹ್ ಹಾಂ
ಖಂಡಿತ ಅದು ಇವತ್ತು ಸಾಕಷ್ಟು ದೊಡ್ಡ ಮರಗಳಾಗಿ ಬೆಳೆದಿದ್ದಾವೆ.
ಹಾಂ
ನಾನು ಓಡಾಡಬೇಕಾದ್ರೆ ಮೂಲತಃ ನನ್ನ ಎಂಟ್ರಿನೇ ಎಸ್ ಡಿ ಎಮ್ ಸಿ ಅಧ್ಯಕ್ಷರಾಗಿ.
ಹಾಂ ಹಾಂ ಕರೆಕ್ಟ್. ಇನ್ನು M P C S sir, milk dairy, ಇವತ್ತು ಯಾರೇ ಕೃಷಿ ಚಟುವಟಿಕೆ ಮಾಡ್ತಿದ್ರು ನಾಲ್ಕು ಹಸು ಇದ್ದೇ ಇರುತ್ತೆ, ಹಾಲು ಮಾರಿ ಬದುಕನ್ನು ಕಟ್ಕೊಂಡವ್ರು ನೂರಾರು ಜನ ಇರ್ತಾರೆ.
ಹೌದು
ಆ ಅನುಭವ ಹೇಗಿತ್ತು ಸರ್?
ಅಲ್ಲ, ನೀವು ಅದರಲ್ಲಿ ಇವತ್ತು ರೈತರಿಗೆ ಏನಾದ್ರೂ ಇವತ್ತು ನಮಗೆ ಬದುಕು ರೂಢಿಸ್ಬೇಕು ಅಂತಂದರೆ ಹಳ್ಳಿ ಜ ಹಳ್ಳಿ ರೈತರಿಗೆ ಅದು ಒಂದು ದಾರಿ ದೀಪ ಮೇಡಮ್ ಅವರೇ.
ಹ್ಮ್ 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 ಹೌದು.
ಕಾರಣ ಏನು, ಏಕೆಂದರೆ ಇವತ್ತು ಹಾಲು ಹಾಕಿ ಹದಿನೈದು ದಿವಸಕ್ಕೆ ಒಂದು ಪೇಮೆಂಟ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ಜೀವನ ನಡೆಸ್ಲಿಕ್ಕೋ, ಇಲ್ಲ ಮಕ್ಕಳ ಫೀಸ್ ಕಟ್ಟಲಿಕ್ಕೋ, ಇಲ್ಲ ನಮ್ದು ಏನಾದರೂ ಒಂದು ಕಷ್ಟ ಸುಖಗಳಿಗೆ ಅದು ಒಂದು ನಮಗೆ ಹದಿನೈದು ದಿವ್ಸಕ್ಕೆ ಸಂಬಳ ಬಂದಂಗೆ ಪ್ರತಿಯೊಬ್ಬರಿಗೂ ಬರುತ್ತೆ.
ಹ್ಮ್ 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 ಹ್ಮ್
ಬಟ್ ನಾನು ಹದಿನೈದು ವರ್ಷದಲ್ಲಿ ಇವತ್ತು ರೈತರಿಗೆ ಒಂದು ಬೆಳೆ ಇಡ್ತೀವಿ, ಬೆಳೆಯಲ್ಲೇ ಏನು ಲಾಭ ಬರ್ತದೋ ಇಲ್ಲೋ, ನಾವು ಹಾಲು ಹಾಕಿ ಕಷ್ಟಪಟ್ಟು ಹಾಲು ತಗೊಂಡೋಗಿ ಡೈರಿಗೆ ಹಾಕಿ ಅದು ಹಾಲು ಬಂದಂಥ ಬಿಲ್ಲಲ್ಲಿ ಸಾಕಷ್ಟು ಜನ ಕುಟುಂಬಗಳು ಇವತ್ತು ನಡೀತಾ ಇದ್ದಾವೆ.
ಹ್ಮ್ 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 ಹೌದು. ಹ್ಮ್
ಅದೇ ರೀತಿಯಲ್ಲಿ ಹಳ್ಳಿಗಳಲ್ಲಿ ಏನಾಗಿದೆ, ಬೆಳಗ್ಗೆ ಎದ್ದರೆ ವೃತ್ತಿ ಅಂತ ಸಿಗೋದು ಒಂದು ಹಸು, ಆಚೆ ಕಟ್ಟಬೇಕಾಗ್ತದೆ, ಇಲ್ಲ ಸಗಣಿ ತೆಗಿಬೇಕಾಗ್ತದೆ, ಒಂದು ಕೆಲಸ ಅಂತ ಜವಾಬ್ದಾರಿ ಇರುತ್ತೆ.
ಹೌದು, ಹ್ಮ್ ಹೌದು ಹೌದು
ಬೆಳಗ್ಗೆ ಆ ಗೋಮಾತ ಪೂಜೆ ಮಾಡ್ದಂಗೆ ಆಗುತ್ತೆ.
ಹೌದು.
ಇವು ಅದು ಆಗ ನಾನು ಇಪ್ಪತ್ತೈದು ವರ್ಷದಲ್ಲಿ ಕಂಪೇರ್ ಮಾಡಿದಾಗ ಏನು ಹಾಲು ಬರ್ತಿತ್ತು, ಆಗ ಏನು ದನ ಕಟ್ಟಿದ್ರು, ಹಸ ಕಟ್ಟಿದ್ರು, ಇವತ್ತು ಆ ಇಪ್ಪ ಇವತ್ತಿನ ಸ್ಥಿತಿಗೆ ನೋಡಿದಾಗ ಆಗ ನೂರು ಪರ್ಸೆಂಟ್ ಇದ್ದಿದ್ದು ಇವತ್ತು ಐದು ಪರ್ಸೆಂಟ್ ಇಳಿದಿದೆ.
ಹ್ಮ್ ಹ್ಮ್ ಓಕೆ ಓಕೆ ಹಾಂ ಹಾಂ ಹಾಂ
ಆ ಏನು ಇದರಲ್ಲಿ ಹೈನು ಅಭಿವೃದ್ಧಿಯಲ್ಲಿ ತುಂಬ ಕಷ್ಟ ಇದೆ ರೈತರಿಗೆ.
ಹಾಂ ಹೌದು.
ಯಾಕೆ ಅಂತಂದರೆ ಇವತ್ತು ಫೀಡ್ ಬೆಲೆ ಜಾಸ್ತಿ ಆಗಿದೆ,
ಹಾಂ ಹ್ಮ್ ವೆಚ್ಚನೇ ಜಾಸ್ತಿ,
ಎಲ್ಲಿ ಪ್ರತಿಯೊಂದು ವೆಚ್ಚ ಜಾಸ್ತಿ ಆಗಿದೆ.
ಹ್ಮ್
ಹಾಲಿನ ಬೆಲೆ ದರ ಸರ್ಕಾರ ಮಾಡಲಿಲ್ಲ.
ಹ್ಮ್ ಹ್ಮ್
ಇವತ್ತು ನೀರಿನ ಬೆಲೆ ಜಾಸ್ತಿ ಇದೆ, ಆಲ್ಕೋಹಾಲ್ ಬೆಲೆ ಜಾಸ್ತಿ ಇದೆ, ನಮಗೆ ಹಾಲಿನ ದರ ಮಾಡಲೇ ಇಲ್ಲ.
ಹ್ಮ್ ಹೌದು ಹೌದು. ಹಾಲು ಹ್ಮ್
ಅದು ನಮ್ಮ ರೈತರಿಗೆ ಇದೊಂಥರ ಸ ದುರದೃಷ್ಟಕರ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಮೇಡಮ್.
ಹ್ಮ್ ಈಗ ಹಸು ಅಂದಾಗ ಮುನ್ನೂರ ಅರವತ್ತೈದು ದಿವಸ ಅವುಗಳ ಸೇವೆ ನೋಡಲೇಬೇಕು. ಅಂದ್ರೆ ಒಂದು ದಿವಸ ರೆಸ್ಟ್ ಅಂತನೂ ಇರಲ್ಲ.
ಹೌದು, ಖಂಡಿತ
ಅಷ್ಟು ಮಾಡಿದ್ರು ಫಲ ಇಲ್ಲ ಅನ್ನೋ ಸಿಚುವೇಶನ್ ಅಲ್ವಾ ಸರ್?
ನಿಜ. ನೀವು ಈಗ ಹಸುಗೆ ಹೆಂಗಾಗುತ್ತೆ, ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ತಾರೋ ಇಲ್ಲ ಟೂರ್ ಹೋಗ್ತಾರೋ, ಇಲ್ಲ ಬರಲೇಬೇಕು, ಸಂಜೆ ಒಬ್ರು ಹಾಲು ಕರೀಲೇಬೇಕು, ಇಲ್ಲ ಸಗಣಿ ತೆಗಿಲೇಬೇಕು, ಮೇವು ಹಾಕಲೇಬೇಕು.
ಹ್ಮ್ ಹಾಂ ಬರಲೇಬೇಕು ವಾಪಸ್ಸು. ಹ್ಮ್ ಹೌದು. ಹ್ಮ್ ನೋಡಿ.
ಆ ಮೂಗ್ ಜೀವದವನೇ ಯಾರನ್ನೂ ಕೇಳೋದಿಲ್ಲ ಅವು.
ಹೌದು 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 ಹೌದು.
ಹಂಗಾಗಿ ಅದು ನೀವು ಹೇಳ್ದಂಗೆ ಅದೊಂದು ಮಾಡಲೇಬೇಕು ಮೇಡಮ್ ಅವರು.
ಹಾಂ ಹೌದು ಹೌದು. ಸರ್, ಇದು ವಿ ಎಸ್ ಎಸ್ ಎನ್ ಬ್ಯಾಂಕಲ್ಲಿ ಪ್ರೆಸಿಡೆಂಟ್ ಆಗಿ ಸೇವೆ ಸಲ್ಲಿಸ್ತೀರಿ.
ಹೌದು,
ಸೊ ಇಲ್ಲಿ ಯಾವ ಥರ ಇತ್ತು ಸರ್ ಕೆಲಸ ನಿಮ್ಮದು, ಜವಾಬ್ದಾರಿ ಯಾವ ಥರ ಇತ್ತು ಅಂತ?
ಅದರಲ್ಲಿ ಒಂದು ಖುಷಿ ತಂದ್ಕೊಡೋ ಅಂಥ ಸಂಸ್ಥೆ ಮೇಡಮ್.
ಹ್ಞೂ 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 ಹ್ಞೂ
ನನಗೆ ಹ್ಯಾಪಿಯಾಗಿ ನಾನು ಸಾಕ ಹಲವಾರು ಸಹಕಾರ ಸಂಘಗಳಲ್ಲಿ ನಾನು ಅಧ್ಯಕ್ಷರಾಗಿ ನಿರ್ದೇಶಕರಾಗಿ ಸಹ ಕೆಲಸ ಮಾಡಿದ್ದೀನಿ.
ಹ್ಞೂ ಹ್ಞೂ
ಅದರಲ್ಲಿ ವಿ ಎಸ್ ಎಸ್ ಎನ್ ಬ್ಯಾಂಕಲ್ಲಿ ಯಾವುದೇ ಸಹಕಾರ ಸಂಘ ಸಂಘಗಳಲ್ಲಾಗಲಿ ಯಾವುದೇ ಬ್ಯಾಂಕ್ಗಳಲ್ಲಾಗಲಿ ಪ್ರತಿಯೊಂದರಲ್ಲಿ ರೇಟ್ ಆಫ್ ಇಂಟ್ರೆಸ್ಟು ಒಂಬತ್ತು ಪರ್ಸೆಂಟು, ಎಂಟು ಪರ್ಸೆಂಟು, ಹನ್ನೆರಡು ಪರ್ಸೆಂಟು ಅಂತ ಇರುತ್ತೆ.
ಹ್ಞೂ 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 ಹೌದು.
ವಿ ಎಸ್ ಎಸ್ ಎನ್ ಬ್ಯಾಂಕಲ್ಲಿ ನಮ್ಮ ರೈತರಿಗೆ ನಾವೇನಾದರೂ ಸಹಾಯ ಮಾಡ್ತೀವಿ, ಸರ್ವಿಸ್ ಮಾಡ್ತೀವಿ, ಅವ್ರ ಕಷ್ಟ ಸುಖಗಳು ನಿಭಾಯಿಸ್ತೀವಿ, ಇಲ್ಲ ಒಂದು ಮದುವೆಗಾಗಿರ್ಬೋದು, ಇಲ್ಲ ಒಂದು ಒಡವೆ ತಗೊಳಕ್ಕಾಗಿರ್ಬೋದು, ಒಂದು ಬೆಳೆ ಬೆಳೆ ಇಡ್ಲಿಕ್ಕಾಗಿರ್ಬೋದು, ಇಲ್ಲ ಒಂದು ಮನೆ ಕಟ್ಟುವಾಗ ಇದಾಗಿರ್ಬೋದು, ಇಲ್ಲ ಒಂದು ವೆಹಿಕಲ್ ತೊಗೊಳೋಗಾಗಿರ್ಬೋದು,
ಹ್ಞೂ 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 ಹ್ಞೂ
ಸಹಾಯ ಆಗೋದು ಅಂದರೆ ವಿ ಎಸ್ ಎಸ್ ಎನ್ ಬ್ಯಾಂಕಲ್ಲಿ.
ಹ್ಮ್ ಹ್ಮ್
ಅದು ಯಾವ ಥರ ನಾವು ಕೊಡ್ತೀವಿ ಅಂದರೆ ಬಡ್ಡಿ ರಹಿತವಾಗಿ ಕೊಡ್ತೀವಿ.
ಬಡ್ಡಿನೇ ಇಲ್ಲ,
ಬಡ್ಡಿನೇ ಇಲ್ಲ ಅದರಲ್ಲಿ. ಒಬ್ಬ ರೈತರಿಗೆ ಮೂರು ಲಕ್ಷ ರೂಪಾಯಿ ಬಡ್ಡಿ ಏನು ಕೊಡ್ತೀವಿ, ಅದು ಬಡ್ಡಿ ರಹಿತ ಸಾಲ ಕೊಡ್ತೀವಿ ಅಂದರೆ ಯಾವ ಬ್ಯಾಂಕಲ್ಲಿ ಕೊಡೋದಿಲ್ಲ, ಯಾವ ಕೋಆಪ್ರೇಟಿವ್ ಇದರಲ್ಲಿ ಕೊಡೋದಿಲ್ಲ, ವಿ ಎಸ್ ಎಸ್ ಎನ್ ಬ್ಯಾಂಕಲ್ಲಿ ಮಾತ್ರ. ಅದೊಂದು ಬಿಟ್ಟರೆ ಇನ್ನು ಯಾವ ಬ್ಯಾಂಕ್ಗಳಲ್ಲಿ ಯಾವ ಕೋಆಪ್ರೇಟಿವಲ್ಲಿ ಬಡ್ಡಿ ರಹಿತವಾಗಿ ಸಾಲ ಕೊಡ್ತೀವಿ ಅಂದರೆ ಇದೊಂದರಲ್ಲಿ ಕೊಡ್ತೀವಿ, ಇನ್ನೆಲ್ಲದರಲ್ಲಿ ಬಡ್ಡಿ ಹಾಕಿನೇ ಕೊಡೋದು.
ಹೌದು. ಹ್ಮ್.
ಅದು ಬಹುಶಃ ಈಗ ಮೂರು ಲಕ್ಷಕ್ಕೆ ಕೊಡ್ತಾ ಇದ್ದಾರೆ.
ಹ್ಮ್.
ನಾನು ನನ್ನ ಮುಖಾಂತರ ನಾನು ಹೇಳೋದು ಏನು ಅಂತಂದರೆ, ಇದು ರೈತರಿಗೆ ಅನುಕೂಲ ಆಗುವಂಥ ಒಂದಿದು.
ಹ್ಮ್.
ಇವತ್ತು ಜಮೀನು ಬೆಲೆಗಳು ಅತಿಯಾಗಿ ರೇಟುಗಳು ಹೋಗ್ಬಿಟ್ಟಿದ್ದಾವೆ.
ಹೌದು
ಇವತ್ತು ಪರಿಸ್ಥಿತಿನೂ ಕಷ್ಟ ಇದೆ.
ಹ್ಮ್.
ಈ ಸಂದರ್ಭದಲ್ಲಿ ನಾನು ರೈತರಿಗೆ ಒಂದು ಐದರಿಂದ ಹತ್ತು ಲಕ್ಷ ಬಡ್ಡಿ ರಹಿತವಾದಂಥ ಸಾಲ ಕೊಟ್ಟಾಗ ಎಲ್ಲೋ ಒಂದು ಕೃಷಿಗೆ ಬೋರ್ ಹಾಕ್ಸ್ಲಿಕ್ಕೋ, ಎಲ್ಲೋ ಒಂದು ಮನೆ ಕಟ್ಟಲಿಕ್ಕೋ, ಒಂದು ಮದುವೆ ಮಾಡಲಿಕ್ಕೋ ಇದೊಂದು ತಗೊಂಡು ಒಳ್ಳೆ ಅನುಕೂಲ ಆಗ್ತದೆ.
ಹ್ಮ್. ಹ್ಮ್. ಹ್ಮ್.
ಈ ಸಂಸ್ಥೆಯಲ್ಲಿ ನಾನು ಕೆಲಸ ಮಾಡಿರೋದಕ್ಕೆ, ನಿರ್ದೇಶಕನಾಗಿ ಅಧ್ಯಕ್ಷನಾಗಿ ಕೆಲಸ ಮಾಡಿರೋ ನನಗೆ ಆತ್ಮದ
ತೃಪ್ತಿ ಇದೆ. ಸರ್, ನಂಗೊಂದು ಪ್ರಶ್ನೆ ಬಂತು. ಈಗ ನೋಡಿ, ಬಡ್ಡಿ ರಹಿತ ಸಾಲ ಅಂದಾಗ ಅಫ್ಕೋರ್ಸ್ ರೈತರಿಗೆ ಕಷ್ಟ ಇರುತ್ತೆ, ತಗೊತಾರೆ. ಈಗ ರಿಟರ್ನ್ ಮಾಡೋ ಸಂದರ್ಭದಲ್ಲಿ ಅದೇ ಒಂದು ಜವಾಬ್ದಾರಿಯುತವಾಗಿ ಮಾಡ್ತಾರ ರೈತರು, ಹೆಂಗಿರುತ್ತೆ?
ಇಲ್ಲ, ನಾವು ನಾನು actually D C C bank director ಆಗಿದ್ದೆ ಮೇಡಮ್.
ಹ್ಮ್.
ಇಲ್ಲಿ ಚಾಮರಾಜಪೇಟೆಯಲ್ಲಿದೆ D C C bank director ಆಗಿದ್ದೆ.
ಹ್ಮ್.
ಎಲ್ಲ ಸಹಕಾರ ವಿ ಎಸ್ ಎಸ್ ಎನ್ಗಳು ನಮ್ಮ ಅಂಡರಲ್ಲಿ ಡೈ ಡೈರೆಕ್ಟರ್ ಆಗಿದ್ದಾಗ ಬರೋದು.
ಹ್ಮ್. ಹ್ಮ್.
ಬಹುಶಃ ಯಾವುದೇ V S S N bank ಆಗಿರ್ಬೋದು, ನಮ್ಮದು ಹೊಸಕೋಟೆ ಇರ್ಬೋದು, ದೇವನಹಳ್ಳಿ ಇರ್ಬೋದು, ರಾಮನಗರ ಇರ್ಬೋದು, ನ್ಯಾ the Nelamangala ಇರ್ಬೋದು, ದೊಡ್ಡಬಳ್ಳಾಪುರ ಇರ್ಬೋದು, ಎಲ್ಲ ವಿ ಎಸ್ ಎಸ್ ಎನ್ಗಳಲ್ಲಿನೂ ಸಹ ಹಂಡ್ರೆಡ್ ಪರ್ಸೆಂಟ್ ವಸೂಲಿ ಆಗುತ್ತೆ ಮೇಡಮ್.
ಹ್ಮ್. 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 ಹ್ಮ್.
ಅದು ಹಂಡ್ರೆಡ್ ಪರ್ಸೆಂಟ್ ವಸೂಲಿ ಆಗುತ್ತೆ.
ಓ ಹಾಂ.
ಎಲ್ಲ ರೈತರು ಅದು ಪ್ರಾಮಾಣಿಕವಾಗಿ ವರ್ಷಕ್ಕೊಂದ್ಸರಿ ರಿನ್ಯೂವಲ್ ಮಾಡಿಸ್ಕೊತಾರೆ.
ಹ್ಮ್. ಆಗ ರೈತರ ಜೊತೆಗಿನ ಸಂಬಂಧ ಸರ್, ಈಗ ಅಲ್ಲಿ ನೀವು ಅಧ್ಯಕ್ಷರೇ ಆಗಿರ್ಬೋದು ಅಥವಾ ಬೇರೆ ಸಿಬ್ಬಂದಿ ಜೊತೆ ಅವರ ಸಂಪರ್ಕ ಹೇಗಿರ್ತಿತ್ತು, ಒಡನಾಟ ಹೆಂಗಿರ್ತಿತ್ತು ಅಂತ?
ಖಂಡಿತ ಅದೇ ನಾನು ಆಗ್ಲೂ ಹೇಳಿದೆ, ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಬ್ಯಾಂಕಲ್ಲಿ ನಾನು ಸಹಾಯ ಮಾಡಿರೋ ನನಗೆ ಆತ್ಮ ತೃಪ್ತಿ ಇದೆ ಅಂತ ಹೇಳ್ತಾರೆ.
ಹ್ಮ್. ಹೌದೌದು ಹೌದು. ಹ್ಮ್.
ಯಾವತ್ತೂ ನಾವು ಒಬ್ಬ ರೈತನ ಕರೆದು ನಾವು ಸಾಲ ಕೊಟ್ಟು, ಬಡ್ಡಿ ರಹಿತವಾಗಿ ಸಾಲ ಕೊಟ್ಟು ನೀನು ಕಟ್ಟಬೇಕಪ್ಪ, ಈ ಸಂಸ್ಥೆ ಮತ್ತೆ ಹಂಗೆ ಉಳ್ಕೊಂಡು ಹೋಗ್ಬೇಕು, ಇನ್ನೊಬ್ಬರು ಸಹಾಯ ರೈತರು ಸಹಾಯ ಆಗಬೇಕು ಅಂತ ಹೇಳಿ ನಾವು ಮನವರಿಕೆ ಮಾಡಿ ಅವ್ರಿಗೆಲ್ಲ ಹೇಳಿ ನಾವು ಲೋನ್ ಕೊಟ್ಟಾಗ ಅವರಲ್ಲಿ ಆತ್ಮವಿಶ್ವಾಸ, ಆ ಆ ಕಷ್ಟದಿಂದ ಅವರು ಏನು ಕಷ್ಟ ಇರುತ್ತೋ ಗೊತ್ತಿಲ್ಲ, ಆ ಕಷ್ಟದಿಂದ ಬಂದು ನಾವು ತಗೊಂಡೋದಾಗ ಅವ್ರು ನಮಗೆ ಕೊಡ್ತಾ ಇದ್ದಂಥ ಗೌರವ ಅದು ನಮ್ಗೆ ಇವತ್ತೂ ಸಹ ಪ್ರತಿದಿನವೂ ನಮಗೆ ಆ ಬಾಂಧವ್ಯ ಹಂಗೆ ನೀವು ನೋಡಿ ಆ ಟೈಮಲ್ಲಿ ನಾನು ಸಾಲ ಕೊಟ್ಟಿದ್ರೆ ನನ್ನ ಮಗಳ ಮದುವೆ ಮಾಡಿದೆ ನೋಡಿ, ನೀವು ಆ ಟೈಮಲ್ಲಿ ನೀವೊಂದು ಸಾಲ ಕೊಟ್ಟಿದ್ದಕ್ಕೆ ನಾನೊಂದು ಬೈಕ್ ತಗೊಂಡೆ, ಆ ಟೈಮಲ್ಲಿ ನೀವು ಸಾಲ ಕೊಟ್ಟಿದ್ದಕ್ಕೆ ನಾನೊಂದು ಹಸ ತಗೊಂಡೆ, ಆ ಟೈಮಲ್ಲಿ ನನಗೆ ಸಾ ಸೊಟ್ಟಿದ ಬೋರ್ ಹಾಕ್ಸ್ಕೊಂಡೆ.
ಹ್ಮ್. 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 ಹೌದು, ನಿಜ. ಹ್ಮ್. ಹ್ಮ್. ಹೌದು,
ಈ ಥರ ಸಾಕಷ್ಟು ಜನ ರೈತರ ಬಾಯಲ್ಲಿ ನಾವು ಅದನ್ನ ಕೇಳಿದ್ವಿ ಮೇಡಮ್.
ಸಹಕಾರ ಭಾರತಿಯಲ್ಲಿ ಹದಿನೈದು ವರ್ಷಗಳ ಕಾಲ ಸೇವೆ ಸಲ್ಲಿಸ್ತೀರಿ, ಈ ಅನುಭವ ಸರ್?
ಅದು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷನಾಗಿ ನಾನು ಈಗ ಸಹಕಾರ ಭಾರತಿ ಅಧ್ಯಕ್ಷನಾಗಿ ಇದ್ದೀನಿ. ಅದು ನಮ್ಮ ಮೈಸೂರಿನವರೊಬ್ಬರು ನಮ್ಮ ಗುರುಗಳಾದಂಥ ನಾರಾಯಣರಾವ್ ಅವರು, ಇಲ್ಲ ಇವ್ರು ಕೋಆಪರೇಟಿವ್ ರಂಗದಲ್ಲಿದ್ದಾರೆ, ಇವ್ರನ್ನೇ ಮಾಡಬೇಕು ಅಂತೇಳಿ ನಾರಾಯಣರಾವ್ ಸರ್ ಅಂತೇಳಿ ಅವರು ಬಂದು ಇಳ್ಕೊಂಡ್ರು. ಇಲ್ಲ ಸರ್, ನನ್ನ ಜವಾಬ್ದಾರಿಗಳು ಜಾಸ್ತಿ ಇದ್ದಾವೆ, ನಾನು ಖಂಡಿತ ಇದು ಆಗೋದಿಲ್ಲ ಅಂತ ಹೇಳಿದೆ. ಇಲ್ಲ, ನೀವು ಸಹಕಾರ ರಂಗದಲ್ಲಿರೋದ್ರಿಂದ ಸಹಕಾರ ಭಾರತಿಯಲ್ಲಿ ನೀವು ಅಧ್ಯಕ್ಷರಾಗಬೇಕು ಅಂತ ಹೇಳಿದ್ವಿ. ಬಹುಶಃ ಈಗ ಒಂಬತ್ತು ವರ್ಷ ಆಯಿತು. ಒಂಬತ್ತು ವರ್ಷದಿಂದ ಕಂಟಿನ್ಯೂಸ್ ಆಗಿ ಅಧ್ಯಕ್ಷರಾಗಿ ಉಳ್ಕೊಂಡು ಅದರಲ್ಲಿ ಸ್ವಲ್ಪ ಕೋಆಪರೇಟಿವ್ ಬಗ್ಗೆ ತಿಳ್ಕೊಳ್ಳೋದಂಥದ್ದು ನುರಿಯಂಥದ್ದು ತುಂಬ ಇದೆ. ಪ್ರತಿಯೊಂದು ಕಾರ್ಯಕ್ರಮಗಳು ಮಾಡಿ ಇದರಲ್ಲಿ ಏನು ಜವಾಬ್ದಾರಿ ಇದೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ ಮೇಡಮ್.
ಓಕೆ, ಇನ್ನು sir G K V K biofuel ಜೈವಿಕ ಇಂಧನ ಇದ್ರ ಬಗ್ಗೆ ಕೂಡ ಫೋಕಸ್ಡ್ ಆಗಿ ಕೆಲಸ ಮಾಡ್ತಾ ಇದ್ರಿ, ಇದ್ರದ್ದು ಅನುಭವಗಳನ್ನು ಹಂಚ್ಕೊಳ್ಬೋದಾ?
ಅಲ್ಲ, ಖಂಡಿತ. ಇವತ್ತು ಅದಕ್ಕೆ ಇದಕ್ಕೆ ಮೂಲತಃ ಕನಸು ಇಟ್ಕೊಂಬಂದವರು ನಮ್ಮ G G K V K chancellor ಆದಂಥ ಕುಲಪತಿಗಳಾದಂಥ ನಾರಾಯಣ್ ಗೌಡರು ಮತ್ತು ನಮ್ಮ ಹಾಡೋನಹಳ್ಳಿ ಅಪ್ಪಯ್ಯನವರು. ಇದನ್ನು ಜಿ ಕೆ ವಿ ಕೆಯಲ್ಲಿ ಹಾಡೋನಹಳ್ಳಿ ಇದರಲ್ಲಿ ಜೈವಿಕ ಇಂಧನ ಸಂಘದ ಸ್ಥಾಪನೆ ಮಾಡಿದ್ರು. ಅವರು ತುಂಬ ಕನ್ಸಿಟ್ಕೊಂಬಂದು ಸ್ಥಾಪನೆ ಮಾಡಿದ್ದಾರೆ. ಮೂಲತಃ ನಮ್ಮ ಹಿರಿಯರಾದಂಥ ಅಲ್ಲಿ ಗಂಗಸಂದ್ರ ಚನ್ನಪ್ಪನವರು ಅಂತ ಇದ್ದಾರೆ, ಅವರು ಅಧ್ಯಕ್ಷರಾಗಿದ್ದರು. ಹಾಡೋನಹಳ್ಳಿ ಅಪ್ಪಯ್ಯನವರು ಉಪಾಧ್ಯಕ್ಷರಾಗಿದ್ದರು. ಅದನ್ನು ಅವ್ರು ನಡೆಸ್ಕೊಂಬಂದಿದ್ರು. ಇಲ್ಲ, ನಾನು ನನ್ನ ಜವಾಬ್ದಾರಿಗಳು ಜಾಸ್ತಿ ಇದ್ದಾವೆ, ಬೇಡ ಅಂತ ನಾನು ಹೇಳಿದೆ. ನಾನು ಇಲ್ಲ, ನೀವು ಒಂದು ಇದು ಒಂದು ಸಂಸ್ಥೆನ ಸ್ವಲ್ಪ ಚೆನ್ನಾಗಿ ನಡೆಸ್ಕೊಡ್ ಮುಂದಕ್ಕೆ ನಡ್ಸ್ಕೊಂಡು ಹೋಗ್ತೀಯಾ ಅಂತೇಳಿ ನನಗೆ ಅವರು ಮಾರ್ಗದರ್ಶನದಲ್ಲಿ ಬಂದು ಎಲ್ಲ ಹೇಳಿದಾಗ ನಾನು ಅದನ್ನು ಒಪ್ಕೊಂಡು ಇದೊಂದು ಜೈವಿಕ ಇಂಧನ ಸಂಘ ತುಂಬ ಇದಿದೆ. ಇವತ್ತು ನಾವು ಅದನ್ನು ಈಗ ಸ್ಟಾರ್ಟ್ ಮಾಡಿದ್ದೀವಿ. ಅದು ನಾವೇನು ಹೊಂಗೆ ಬೇ ಹೊಂಗೆ ಬೀಜ ಅಂತಂದು ಇವತ್ತು ಹೊಂಗೆ ಬೀಜ ಎಷ್ಟು ಯಾವ ಮಟ್ಟದಲ್ಲಿದೆ ಅಂದರೆ ನಲವತ್ತೈದು ರೂಪಾಯಿ ಕೆ ಜಿ ಕೊಡ್ತಾ ಇದ್ದಾರೆ ಒಂದು ಹೊಂಗೆ ಬೀಜ ಕೆ ಜಿ. ಆ ಹೊಂಗೆ ಬೀಜದಲ್ಲಿ ಎಣ್ಣೆ ತೆಗೆದು ಆ ಆ ಎಣ್ಣೆ ತೆಗೆದು ಅದರಲ್ಲಿ ಕೇಕು ಏನು ಬರುತ್ತೆ, ನೀಮ್ ಕೇಕ್ ಅಂದರೆ ಎಮ್ಮೆ ಹೊಂಗೆ ಎಣ್ಣೆ ಇದು ಏನು ಬರುತ್ತೋ ಹೊಂಗೆದು, ಆ ಇದರಲ್ಲಿ ಇವತ್ತು ಅಷ್ಟು ಡಿಮ್ಯಾಂಡ್ ಇದೆ ರೈತರಿಗೆ.
ಅರಿವಿದೆಯಾ ಸರ್ ಇದ್ರ ಬಗ್ಗೆ ಎಲ್ಲ ರೈತರಿಗೆಲ್ಲ? ಅಂದ್ರೆ ಈ ಹೊಂಗೆಯಲ್ಲೂ ಕೂಡ ಬದುಕನ್ನು ಕಟ್ಕೊಳ್ಬೋದು ಅಂತ ಹಂತ ಹಂತವಾಗಿ ಗೊತ್ತಾಗ್ತಾ ಇದೆಯಾ?
ಖಂಡಿತ ಖಂಡಿತ. ಅದು ಅದು ಯಾಕೆಂದ್ರೆ ರೈತರಿಗೆ ಬೇಕಾಗಿರೋದೇ ಈಗ ಗೊಬ್ಬರ, ಅದು ಹೊಂಗೆ ಗೊಬ್ಬರ.
ಹೌದು,
ಅದು ಡಿಮ್ಯಾಂಡ್ ಜಾಸ್ತಿ ಇದೆ, ಪ್ರತಿಯೊಬ್ಬರಿಗೂ ಇದೆ.
ಹಾಂ.
ಈಗ ಹಿಂದೆ ಜಾ ಸಾಕಷ್ಟು ಮರಗಳಿತ್ತು, ಇದೆಲ್ಲ ಮಾಡ್ತಿದ್ರು.
ಹ್ಞೂ
ಈಗ ಅದು ಹೊಂಗೆ ಹೊಂಗೆ ಬೀಜದಲ್ಲಿ ನಾವು ಬಯೋಫ್ಯೂಯಲ್ ಮಾಡ್ತಾಯಿದ್ದೀವಿ, ಅದರಲ್ಲಿ ಎಣ್ಣೆ ತೆಗಿತಾ ಇದ್ದೀವಿ, ಇದರಲ್ಲಿ ಇದು ಆಗ್ತಾಯಿದೆ.
ಹ್ಞೂ ಹ್ಞೂ ಹ್ಞೂ
ಆ ಸಂಸ್ಥೆನೂ ಇತ್ತೀಚೆಗೆ ಅದನ್ನು ಚೆನ್ನಾಗಿ ನಡ್ಸ್ಕೊಂಡು ಬರ್ತಾಯಿದ್ದೀವಿ.
ಹ್ಞೂ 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 T A P C M S ನನಗೆ ಒಂದೊಂದು ಒಂದೊಂದೇ ನೆನಪು ಮಾಡುವಷ್ಟು ಜವಾಬ್ದಾರಿಗಳು ಸರ್ ನಿಮ್ಮದು.
ಹೌದು ಹೌದೌದು.
ರೈಟ್, ಹೇಳಿ ಸರ್.
ಅದು ನಾನು ದ ದೊಡ್ಡಬಳ್ಳಾಪುರ ತಾಲೂಕು ಸೊಸೈಟಿಯಲ್ಲಿ ನಿರ್ದೇಶಕನಾಗಿ ಅಲ್ಲಿ ಕೆಲಸ ಮಾಡಿದೆ.
ಹ್ಞೂ ಹ್ಞೂ ಹಾಂ ಹಾಂ
ಅಲ್ಲಿ ಇವತ್ತು ದೊಡ್ಡಬಳ್ಳಾಪುರ ವ್ಯವಸಾಯ ಸೇವಾ ಸಹಕಾರ ಪುರ ಇದರಲ್ಲಿ ಇವತ್ತು ತುಂಬ ಸಂಸ್ಥೆ ಸದೃಢವಾಗಿದೆ.
ಹ್ಞೂ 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 ಹ್ಞೂ
ಜನತಾ ಬಜಾರ್ ಇರ್ಬೋದು, ಹಾರ್ಡ್ವೇರ್ ಇರ್ಬೋದು, ರೈತರಿಗೆ ಅನುಕೂಲ ಆಗೋಂಥ ಫರ್ಟಿಲೈಸರ್ಸ್ ಇರ್ಬೋದು.
ಹ್ಞೂ
ಇವತ್ತು ಜನತಾ ಬಜಾರ್ ಶಾಖೆಗಳು ಸಾಕಷ್ಟು ಒಂದು ಎಂಟು ಹತ್ತು ಕಡೆ ಶಾಖೆಗಳು ಮಾಡಿದ್ದಾರೆ.
ಹ್ಞೂ
ಇವತ್ತು ಏನಾದರೂ ಒಂದು ಕೋಪ್ರೇಟಿವಲ್ಲಿ ಸದೃಢವಾಗಿ ಆ ಸಂಸ್ಥೆ ಚೆನ್ನಾಗಿ ನಡೀತದೆ ಅಂತಂದರೆ ಎಲ್ಲ ಸಂಸ್ಥೆಗಳಿಗಿಂತ ಅದೊಂದು ಸಂಸ್ಥೆ ಸರ್ವೀಸ್ ಮೋಟಿವಲ್ಲಿ ಚೆನ್ನಾಗಿ ಸಂಸ್ಥೆ ಎತ್ತರವಾಗಿ ಬೆಳ್ಕೊಂಡು ಹೋಗ್ತದೆ ಅನ್ನೋದರಲ್ಲಿ ಒಂದು ಆಶಯ ಇದೆ.
ಹ್ಞೂ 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 ಇದು sir P L D bank ಮತ್ತು ಡಿ ಸಿ ಸಿ ಬ್ಯಾಂಕು ಇದೆರಡರದ್ದು ಅನುಭವಗಳು ಹೇಗಿತ್ತು?
ಅದು ಪಿ ಎಲ್ ಡಿ ಬ್ಯಾಂಕಲ್ಲಿ ಈಗ ನಾನು ಆಗಲೇ ಹೇಳಿದೆ, ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕಲ್ಲಿ ಬಡ್ಡಿ ರಹಿತವಾಗಿ ಸಾಲ ಕೊಡ್ತಿದ್ವಿ ಅಂತ.
ಹ್ಞೂ ಹ್ಞೂ ಹ್ಞೂ
ಪಿ ಎಲ್ ಡಿ ಬ್ಯಾಂಕಲ್ಲಿ ಇವತ್ತು ಪ್ರತಿಯೊಬ್ಬರು ರೈತರಿಗೆ ಅನುಕೂಲ ಆಗೋದೇನು ಅಂತಂದರೆ, ನಾವು ಬಹುಶಃ ಒಂದು ಐದು ಲಕ್ಷದಿಂದ ಆರು ಲಕ್ಷ ಎಂಟು ಲಕ್ಷ ಕುರಿ ಸಾಲ ಇರ್ಬೋದು, ಕೋಳಿ ಸಾಲ ಇರ್ಬೋದು, ಇಲ್ಲ ಅಂದರೆ ಕಾಂಪೌಂಡ್ ಹಾಕ್ಲಿಕ್ಕೆ ಇರ್ಬೋದು, ಇಲ್ಲ ಬೋರ್ ಹಾಕ್ಲಿಕ್ಕೆ ಇರ್ಬೋದು, ಇಲ್ಲ ಒಂದು ಟ್ರ್ಯಾಕ್ಟ್ರಿ ಇರ್ಬೋದು.
ಹ್ಞೂ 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 ಹ್ಞೂ
ನಾನು ಅಲ್ಲಿ ಅಧ್ಯಕ್ಷನಾದಾಗ ಒಂದೇ ಸರಿ ಇಪ್ಪತ್ತೈದು ಟ್ರ್ಯಾಕ್ಟ್ರಿ ಒಂದೇ ಸರಿ ಕೊಟ್ಟೆ.
ಓಕೆ.
ಅದಕ್ಕೆ ಸಬ್ಸಿಡಿ ಸಿಗುತ್ತೆ ಪಿ ಎಲ್ ಡಿ ಬ್ಯಾಂಕಲ್ಲಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಬಟ್ ಬಡ್ಡಿ ಇರುತ್ತೆ, ಸಬ್ಸಿಡಿ ಅಂತ ಸಿಗುತ್ತೆ.
ಹ್ಞೂ
ಅದೇ ರೀತಿ ನಾವು ಐದರಿಂದ ಹತ್ತು ಲಕ್ಷ ಕೊಟ್ಟಾಗ ಬೇರೆ ಬ್ಯಾಂಕ್ಗಳೆಲ್ಲ ಏನು ಮಾಡ್ತಾರೆ ಅಂದರೆ ಹತ್ತು ಪರ್ಸೆಂಟು, ಹನ್ನೆರಡು ಪರ್ಸೆಂಟು, ಹನ್ನೆರಡುವರೆ ಪರ್ಸೆಂಟು ಈ ಥರ ಬಡ್ಡಿ ತಗೊತಾರೆ.
ಹ್ಞೂ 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 ಹ್ಞೂ
ಅಲ್ಲಿ ನಮ್ಮ ಪಿ ಎಲ್ ಡಿ ಬ್ಯಾಂಕಲ್ಲಿ ಕೊಡೋದು ಬೇರೆ ಮೂರು ಪರ್ಸೆಂಟ್ ಮಾತ್ರ.
ಹ್ಞೂ
ಮೂರು ಪರ್ಸೆಂಟ್ ಅಂದರೆ ತಿಂಗ್ಳಿಗೆ ಬರೋದಿಲ್ಲ, ಹನ್ನೆರಡು ತಿಂಗ್ಳಿಗೆ ಮೂರು ಪರ್ಸೆಂಟ್ ಬರುತ್ತೆ.
ಹ್ಞೂ
ಹಾಗಾಗಿ ರೈತರಿಗೆ ಅನುಕೂಲ ಆಗೋಂಥ ಬ್ಯಾಂಕು ಅಂತಂದರೆ ಬಡ್ಡಿ ಮೂರು ಪರ್ಸೆಂಟಲ್ಲಿ ಇದರಲ್ಲಿ ರೈತರು ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ.
ಖಂಡಿತ ಸರ್. ಈ ನಿಮ್ಮ ಜರ್ನಿಯಲ್ಲಿ ಸರ್, ಈಗ ನೀವೇನೋ ಸಮಾಜಕ್ಕೆ ಕೊಡುಗೆಯನ್ನು ಕೊಡಬೇಕು ಅಂತ ಅಂದ್ಕೊಂಡಿರ್ತೀರಿ, ಆದರೆ ಸಹಕಾರ ಅನ್ನೋದು ಖಂಡಿತವಾಗ್ಲೂ ಬೇಕಾಗತ್ತೆ.
ಹೌದು.
ನಿಮ್ಮ ಕುಟುಂಬದವ್ರು ಇರ್ಬೋದು ಅಥವಾ ನಿಮ್ಮದೇ ಸಿಬ್ಬಂದಿ ಇರ್ಬೋದು, ಸ್ನೇಹಿತರು, ಬಳಗದವರು, ಏ ಮಾಡಿ ಮುನ್ನುಗ್ಗಿ ಅಂತ ಹುರಿದುಂಬಿಸೋರು ಇರ್ಬೋದು, ಹಿತೈಷಿಗಳಿರ್ಬೋದು, ಅವ್ರನ್ನ ನೆನಪಿಸ್ಕೊಂಡ್ರೆ ನಿಮ್ಮ ಮಾತು ಸರ್?
ಇದಕ್ಕೆ ನನಗೆ ಮೊದಲನೇ ನಮ್ಮ ತಂದೆಯವರೇ ಸ್ಫೂರ್ತಿ.
ಹಾಂ.
ನಮ್ಮ ತಂದೆಯವರು ಕೋಪ್ರೇಟಿವಲ್ಲಿ ರ ವ್ಯವಸಾಯದಲ್ಲಿ ತುಂಬ ನುರಿತಂಥವ್ರು.
ಹ್ಞೂ ಹ್ಞೂ
ಅವರು ನನ್ನ ಮಗನಿಗೆ ದಾರಿ ಇದೇ ದಾರಿಯಲ್ಲಿ ಹೋಗಬೇಕು, ಪ್ರತಿಯೊಂದು ನನಗೆ ಅರಿವಾಗೋ ರೀತಿಯಲ್ಲಿ ಕುತ್ಸ್ಕೊಂಡು ಪ್ರತಿಯೊಂದು ಮಾಹಿತಿಗಳು ಹೇಳ್ತಿದ್ರು.
ಹ್ಞೂ ಹ್ಞೂ
ಅದೇ ರೀತಿ ನನಗೆ ಹಿರಿಯರಾದಂಥ ರಾಜಕಾರಣದ ಹಿರಿಯರಾದಂಥ ನಮ್ಮ ಕುರುಗೆರೆ ನರಸಿಂಹಣ್ಣವರು, ಆಡೋನಹಳ್ಳಿ ಅಪ್ಪಯ್ಯಣ್ಣವರು, ಆಮೇಲೆ ಚುಂಚೇಗೌಡರು, ಈ ಥರ ಸಾಕಷ್ಟು ರಾಜಕಾರಣಿಗಳು ನನಗೆ ಇವನು ಒಳ್ಳೆ ಹುಡುಗ,
ಹ್ಞೂ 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 ಹ್ಞೂ
ಚೆನ್ನಾಗಿ ಬೆಳ್ಕೊಂಡು ಹೋಗಲಿ, ಒಂದು ಮಾತಿನಲ್ಲಿದ್ದಾರೆ ಇವನು ಅನ್ನೋದ್ರ ರೀತಿಯಲ್ಲಿ ನಾನು ಆ ಜನ ಎಲ್ಲ ವಿಶ್ವಾಸದಲ್ಲಿ ಪಡ್ಕೊಂಡು ಅದು ಮುಂದಕ್ಕೆ ಹೋಗಲಿಕ್ಕೆ ಈ ಗುರು ಹಿರಿಯರದು, ತಂದೆ ತಾಯಿಗಳದು ನಮ್ಮ ಇದರಲ್ಲಿ ಆಶೀರ್ವಾದ ಇದೆ ಮೇಡಮ್.
ಹ್ಮ್ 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 ಹ್ಮ್
ಇವತ್ತು ಬಹುಶಃ ನಮ್ಮ ತಂದೆಯವರು ನಿಧನ ಆಗಿದ್ದಾರೆ. ನಮ್ಮ ತಂದೆಯವರು ಏನಾದರೂ ಇವತ್ತಿದ್ದಿದ್ರೆ ನಾನು ರಾಜ್ಯಾಧ್ಯಕ್ಷನಾಗಿ ಇಷ್ಟೊಂದು ಸಹಕಾರ ಸಂಸ್ಥೆಗಳಲ್ಲಿ ಮೇಲಕ್ಕೆ ಒಳ್ಳೆ ಕೆಲಸ ಮಾಡ್ಕೊಂಡು ಮೇಲಕ್ಕೆ ಬಂದಿರೋದು ನಮ್ಮ ತಂದೆಯವರು ಇದ್ದಿದ್ದರೆ ಎಷ್ಟು ಆನಂದ ಪಡ್ತಿದ್ರು ಅಂದರೆ ತುಂಬ ಆನಂದ ಪಡ್ತಿದ್ರು.
ಅವ್ರು ಬಯಸಿದ್ದಾಯ್ತು.
ಅವರು ಏನು ಬಯಸಿದ್ರೋ ಅವರ ಆಶೀರ್ವಾದ, ದೇವರ ಆಶೀರ್ವಾದ, ನಮ್ಮ ತಾತನ ಆಶೀರ್ವಾದ, ನಮ್ಮ ತಾಯಿಯ ಆಶೀರ್ವಾದ ಅದೆಲ್ಲ ಈಡೇರಿದೆ. ಇವತ್ತು ಎಷ್ಟು ಆನಂದ ಪಡ್ತಿದ್ರು ಅಂದರೆ ಅಷ್ಟು ಆನಂದ ಪಡ್ತಿದ್ರು. ನಾನು ರಾಜ್ಯಾಧ್ಯಕ್ಷನಾಗಿ ಸ್ಟೇಟ್ ಕಾರಲ್ಲಿ ಓಡಾಡ್ತಾ ಇರೋದು ನೋಡಿ ಎಷ್ಟು ಆನಂದ ಪಡ್ತಿದ್ರು ಅಂದ್ರೆ ತುಂಬ ಆನಂದ ಪಡ್ತಾಯಿದ್ರು. ಅದೊಂದು ಇವತ್ತು ನನಗೆ ಎಲ್ಲೋ ಮನಸ್ಸಲ್ಲಿ ತುಂಬ ಕೊರಗು, ತುಂಬ ನೋವು. ಆ ನೋವಲ್ಲಿ ಅವರ ಆಶೀರ್ವಾದದಿಂದ ನಾನು ಇಲ್ಲಿ ಮೇಲಕ್ಕೆ ಬಂದಿರೋ ನನ್ನ ಜೀವನದಲ್ಲಿ ನಾನು ತುಂಬ ಆನಂದ ಇದೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತಾಯಿದ್ದೀನಿ ಮೇಡಮ್.
ಖಂಡಿತ ಸರ್. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಸರ್, ಕೃಷಿ ಅನ್ನೋದು ನಿಮಗೆ ಯಾವ ರೀತಿ ಆನಂದವನ್ನು ಕೊಟ್ಟಿದೆ, ಯಾಕೆ ಯುವ ಸಮೂಹ ಕೃಷಿ ಬದುಕನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂತ ಬಹಳ ಚೆನ್ನಾಗಿ ತಿಳಿಸ್ಕೊಟ್ರಿ. ಧನ್ಯವಾದ ನಿಮಗೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ವೆಂಕಟೇಶ್ ಬಾಬು ಅವರು ಭಾಗಿಯಾಗಿದ್ದರು. ಮೂಲತಃ ತಂದೆಯೇ ಪ್ರೇರಣೆ, ಕೃಷಿಕ ಬದುಕೆ ನನ್ನ ಬದುಕು ಅಂತ ಹೇಳಿ ಅದನ್ನು ಆಯ್ಕೆ ಮಾಡಿಕೊಂಡು ಅದರಲ್ಲಿ ಬಹುದೊಡ್ಡ ಯಶಸ್ಸನ್ನು ಕಂಡಿದ್ದಾರೆ. ಹೌದು, ನನಗೆ ಕೃಷಿ ಖುಷಿ ಕೊಟ್ಟಿದೆ ಅಂತ ಹೇಳಿದ್ದಾರೆ. ಹಲವಾರು ಯೋಚನೆಗಳನ್ನು ಇಟ್ಕೊಂಡಿದ್ದಾರೆ, ಬಹುದೊಡ್ಡ ಗುರಿಯನ್ನು ಇಟ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತು ಹಲವಾರು ಜವಾಬ್ದಾರಿಗಳನ್ನು ನಿರ್ವಹಿಸಿ ಸಮಾಜಕ್ಕೆ ಏನಾದರೂ ಕೊಡುಗೆಯನ್ನು ಕೊಡಬೇಕು ಅನ್ನೋದು ಅವರ ಸದಾಶಯ. ಆ ನಿಟ್ಟಿನಲ್ಲಿ ಅವರ ಮುಂದಿನ ಎಲ್ಲ ಗುರಿಗಳು ಆದಷ್ಟು ಬೇಗ ಈಡೇರಲಿ ಅಂತ ಹಾರೈಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.